ನಮಸ್ಕಾರ, ಇವತ್ತಿನ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಭಾರತದಲ್ಲಿ, ಆಮ್, ವಿಶೇಷವಾಗಿ ಕರ್ನಾಟಕದಲ್ಲಿ ಉದ್ಯೋಗಾವಕಾಶಗಳು ಹೇಗಿವೆ ಮತ್ತೆ ಒಂದು ಒಳ್ಳೆ ಕೆಲಸ ಹುಡುಕೋಕೆ ಯಾವ ತಂತ್ರಗಳು ಸರಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಗುರಿ ಏನಂದ್ರೆ, ಯಾವ ಕ್ಷೇತ್ರಗಳು ಬೆಳೀತಿದೆ ಮತ್ತು ಕೆಲಸ ಹುಡುಕೋರ್ಗೆ ಏನೆಲ್ಲ ಸಲಹೆಗಳು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಡೋದು.
ಖಂಡಿತವಾಗಿಯೂ. ಮೊದಲಿಗೆ ಯಾವ್ಯಾವ ಸೆಕ್ಟರ್ಸ್, ಅಂದ್ರೆ ಕ್ಷೇತ್ರಗಳು ಸದ್ಯಕ್ಕೆ ಮುಂಚೂಣಿಯಲ್ಲಿವೆ ಅಂತ ನೋಡೋಣ. ಈ ಲೇಖನ ಹೇಳೋ ಪ್ರಕಾರ ಹಲವಾರು ವಲಯಗಳಲ್ಲಿ ಒಳ್ಳೆ ಬೆಳವಣಿಗೆ ಕಾಣ್ತಾ ಇದೆ.
ಹೌದಾ? ಹಾಗಿದ್ರೆ ಎಲ್ಲೆಲ್ಲಿ ಅವಕಾಶಗಳಿವೆ ಅಂತ ನೋಡೋಣ ಬನ್ನಿ. ಮೊದಲನಿಗೆ ಎಲ್ಲರ ಗಮನ ಸೆಳೆಯೋದು I T ಅಲ್ವಾ? ಮಾಹಿತಿ ತಂತ್ರಜ್ಞಾನ ಮತ್ತು ಡಿಜಿಟಲ್ ಸೇವೆಗಳು. ಬೆಂಗಳೂರನ್ನ ಸುಮ್ಮನೆ ಸಿಲಿಕಾನ್ ವ್ಯಾಲಿ ಅನ್ನಲ್ಲ.
ನಿಜ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐ, ಆಮೇಲೆ machine learning, cloud computing, cyber security ಇವುಗಳಿಗೆಲ್ಲ ಈಗ ಭಾರೀ ಬೇಡಿಕೆ.
ಹ್ಮ್ ಅಂದ್ರೆ ಎ I ಇಂಜಿನಿಯರ್ಗಳು, ಡೇಟಾ ಸೈಂಟಿಸ್ಟ್ಗಳು, ಕ್ಲೌಡ್ ಆರ್ಕಿಟೆಕ್ಟ್ಗಳು, ಇಂಥ ರೋಲ್ಸ್ಗಳಿಗೆ ತುಂಬ ಡಿಮಾಂಡ್ ಇದೆ.
ಹೌದು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾ? ಈ ಬೆಳವಣಿಗೆ ಬರೀ ಬೆಂಗಳೂರಿಗೆ ಸೀಮಿತವಾಗಿಲ್ಲ. ಮೈಸೂರು, ಹುಬ್ಬಳ್ಳಿ, ಮಂಗಳೂರು ಈ ಥರ ಟೈರ್ ಟೂ, ಟೈರ್ ತ್ರೀ ನಗರಗಳಲ್ಲೂ I T hiring ಜಾಸ್ತಿ ಆಗ್ತಿದೆ.
ಓ, ಅದು ಒಳ್ಳೆ ವಿಷಯ. ಅಂದ್ರೆ ಬೆಂಗಳೂರು ಹೊರಗೂ ಅವಕಾಶಗಳು ಹೆಚ್ಚಾಗ್ತಿವೆ.
ಹೌದು. ಇದು ಕೇವಲ ಕಾಸ್ಟ್ ಕಟಿಂಗ್ ಅಂತಲ್ಲ, ಆಯಾ ನಗರಗಳಲ್ಲಿರೋ ನಿರ್ದಿಷ್ಟ ಸ್ಕಿಲ್ಗಳ ಮೇಲೂ ಫೋಕಸ್ ಮಾಡ್ತಿದ್ದಾರೆ. ಉದಾಹರಣೆಗೆ ಹುಬ್ಬಳ್ಳಿಯಲ್ಲಿ ಎಂಬೆಡೆಡ್ ಸಿಸ್ಟಮ್ಸ್ ಕಡೆ ಗಮನ ಇದೆ.
ಗ್ರೇಟ್, ಇದು ಸ್ಥಳೀಯ ಪ್ರತಿಭೆಗಳಿಗೆ ಪ್ಲಸ್ ಪಾಯಿಂಟ್. ಸರಿ, I T ಬಿಟ್ಟು ಬೇರೆ ಯಾವ ಕ್ಷೇತ್ರಗಳು ಮುಖ್ಯ ಆಗ್ತಿವೆ? ಆರೋಗ್ಯ ಕ್ಷೇತ್ರ ಹೇಗಿದೆ?
ಹೌದು, ಆರೋಗ್ಯ ಮತ್ತು ಔಷಧ ಕ್ಷೇತ್ರ ಕೂಡ ತುಂಬಾನೇ ಮುಖ್ಯ. ಕೋವಿಡ್ ನಂತರವಂತೂ ಇದರ ಪ್ರಾಮುಖ್ಯತೆ ಹೆಚ್ಚಾಗಿದೆ. ವೈದ್ಯರು, ನರ್ಸ್ಗಳು, ಟೆಕ್ನಿಷಿಯನ್ಸು, ಫಾರ್ಮಸಿಸ್ಟ್ಗಳು ಇವರ ಬೇಡಿಕೆ ಇದ್ದೇ ಇದೆ.
ಜೊತೆಗೆ ಟೆಕ್ನಾಲಜಿ ಪಾತ್ರನೂ ಜಾಸ್ತಿ ಆಗ್ತಿದೆಯಲ್ಲ? ಖಂಡಿತ. ಲೇಖನದಲ್ಲೂ ಅದನ್ನೇ ಹೇಳಿದ್ದಾರೆ. ಟೆಲಿಮೆಡಿಸಿನ್, ಹೆಲ್ತ್ ಟೆಕ್ ಸ್ಟಾರ್ಟ್ಅಪ್ಗಳು ಇವು ಚೆನ್ನಾಗಿ ಬೆಳೀತಾ ಇವೆ. ಔಷಧ ಮತ್ತು ಬಯೋಟೆಕ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್, ಅಂದ್ರೆ ಆರ್ ಎನ್ ಡಿ ಮೇಲಿನ ಹೂಡಿಕೆನೂ ಜಾಸ್ತಿ ಆಗಿದೆ. ಇದರಿಂದ ಹೊಸ ಹೊಸ ಕೆಲಸಗಳು ಹುಟ್ಕೊಳ್ತಾ ಇವೆ.
ಹ್ಮ್ ಇನ್ನೊಂದು ಟ್ರೆಂಡಿಂಗ್ ಕ್ಷೇತ್ರ ಅಂದ್ರೆ ಇಲೆಕ್ಟ್ರಿಕ್ ವೆಹಿಕಲ್ಸ್ ಅಲ್ವಾ? ಇವಿ ಮತ್ತೆ ನವೀಕರಿಸಬಹುದಾದ ಇಂಧನ.
ಕರೆಕ್ಟ್. ಸಸ್ಟೈನಬಿಲಿಟಿ ಕಡೆ ಗಮನ ಹೆಚ್ಚಿರೋದ್ರಿಂದ ಇವಿ ಉತ್ಪಾದನೆ, ಬ್ಯಾಟರಿ ಟೆಕ್ನಾಲಜಿ, ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್, ಹಾಗೆ ಸೌರಶಕ್ತಿ, ಪವನಶಕ್ತಿ ಈ ಕ್ಷೇತ್ರಗಳಲ್ಲೂ ಹೊಸ ಅವಕಾಶಗಳು ಬರ್ತಾ ಇವೆ.
ಇದರ ಜೊತೆಗೆ ಮೇಕ್ ಇನ್ ಇಂಡಿಯಾದಿಂದ ಉತ್ಪಾದನಾ ಕ್ಷೇತ್ರಕ್ಕೂ ಬಲ ಬಂದಿದೆ ಅನ್ಸುತ್ತೆ.
ಖಂಡಿತ. ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ಸ್, ಆಟೋಮೋಟಿವ್ ಮುಖ್ಯನೇ. ಆದರೆ ಲೇಖನ ಬೆಂಗಳೂರಿನಲ್ಲಿ ಏರೋಸ್ಪೇಸ್ ಮತ್ತು ಡಿಫೆನ್ಸ್ ಕ್ಷೇತ್ರದ ಪ್ರಾಮುಖ್ಯತೆ ಬಗ್ಗೆನೂ ಹೇಳತ್ತೆ.
ಓ ಹೌದಾ? ಏರೋಸ್ಪೇಸ್ ಅಂಡ್ ಡಿಫೆನ್ಸ್, ಅದು ಗಮನಾರ್ಹ. ಅಂದ್ರೆ ಇಂಜಿನಿಯರ್ಗಳು, ನುರಿತ ಕೆಲ್ಸಗಾರರು, ಏವಿಯಾನಿಕ್ಸ್, ಯುಎವಿ ಈ ಕಡೆನೂ ಅವಕಾಶಗಳಿವೆ.
ಹೌದು, ಖಂಡಿತವಾಗಿಯೂ. ಬೆಂಗಳೂರು ಈ ವಿಷಯದಲ್ಲಿ ಒಂದು ಹಬ್ ತರಹ ಆಗ್ತಿದೆ. ಸರಿ, ಇನ್ನು ಡಿಜಿಟಲ್ ವರ್ಲ್ಡ್ ಕಡೆ ಬಂದ್ರೆ ಇ ಕಾಮರ್ಸ್ ಮತ್ತು ಡಿಜಿಟಲ್ ಮಾರ್ಕೆಟಿಂಗ್ನ ಪ್ರಭಾವ ಹೇಗಿದೆ?
ಅದೂ ಕೂಡ ದೊಡ್ಡ ಕ್ಷೇತ್ರ. ಆನ್ಲೈನ್ ಶಾಪಿಂಗ್ ಜಾಸ್ತಿಯಾದಂತೆ logistics, supply chain management, digital marketing ಸ್ಪೆಷಲಿಸ್ಟ್ಗಳು, content ಕ್ರಿಯೇಟರ್ಸ್ಗೆಲ್ಲ ಒಳ್ಳೆ ಬೇಡಿಕೆ ಇದೆ.
ಫಿನ್ಟೆಕ್ ಬಗ್ಗೆ ಏನ್ ಹೇಳ್ತೀರಾ? ಡಿಜಿಟಲ್ ಪೇಮೆಂಟ್ಸ್ ಎಲ್ಲ ಕಡೆ ಇದೆಯಲ್ಲ ಈಗ.
ಹೌದು, ಫೈನಾನ್ಷಿಯಲ್ ಟೆಕ್ನಾಲಜಿ ಅಂದ್ರೆ ಫಿನ್ಟೆಕ್ ಕೂಡ ಮುಂಚೂಣಿಯಲ್ಲಿದೆ. Mobile payments, block chain technology, online ಹಣಕಾಸು ಸೇವೆಗಳ ತಜ್ಞರು, ಇವರಿಗೆಲ್ಲ ಅವಕಾಶಗಳು ಹೆಚ್ಚಿವೆ.
ಸರಿ, ಈಗ ಯಾವ ಕ್ಷೇತ್ರಗಳಲ್ಲಿ ಅವಕಾಶಗಳಿವೆ ಅಂತ ಒಂದು ಚಿತ್ರಣ ಸಿಕ್ತು. ಆದರೆ ಈ ಅವಕಾಶಗಳನ್ನು ಪಡ್ಕೊಳ್ಳೋದು ಹೇಗೆ? ಅದಕ್ಕೂ ಲೇಖನದಲ್ಲಿ ಏನಾದರೂ ಟಿಪ್ಸ್ ಇದೆಯಾ?
ಖಂಡಿತ ಇದೆ. ಮೊದಲನೇ ಹೆಜ್ಜೆ ಸ್ವಯಂ ಮೌಲ್ಯಮಾಪನ. ನಮಗೆ ಏನು ಇಷ್ಟ, ನಮ್ಮ ಸ್ಕಿಲ್ಸ್ ಏನು, ಟೆಕ್ನಿಕಲ್ ಸ್ಕಿಲ್ಸ್ ಇರಬಹುದು, ಸಾಫ್ಟ್ ಸ್ಕಿಲ್ಸ್ ಇರಬಹುದು. ಯಾವ ಇಂಡಸ್ಟ್ರಿ ಸರಿ ಹೋಗುತ್ತೆ ಅಂತ ಮೊದಲು ನಾವೇ ಯೋಚಿಸ್ಬೇಕು.
ಹ್ಮ್ ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದು. ಆಮೇಲೆ?
ಆಮೇಲೆ ರೆಸ್ಯೂಮೆ ಮತ್ತು ಕವರ್ ಲೆಟರ್, ಇದನ್ನ ಅಪ್ಡೇಟ್ ಮಾಡೋದು ಎಷ್ಟು ಮುಖ್ಯವೋ ಅದಕ್ಕಿಂತ ಮುಖ್ಯ ಪ್ರತಿ ಉದ್ಯೋಗಕ್ಕೆ ತಕ್ಕಂತೆ ಅದನ್ನ ಬದಲಾಯಿಸೋದು, ಕಸ್ಟಮೈಸೇಷನ್.
ಹೌದು, ಲೇಖನದಲ್ಲೂ ಇದನ್ನೇ ಒತ್ತಿ ಹೇಳಿದ್ದಾರೆ, ಕೀವರ್ಡ್ಸ್ ಬಳಸೋದು ಮುಖ್ಯ ಅಂತ. ಯಾಕಂದ್ರೆ A T S.
Exactly, application tracking systems. ಅದು ನಮ್ಮ ರೆಸ್ಯೂಮೆಯನ್ನ ಶಾರ್ಟ್ಲಿಸ್ಟ್ ಮಾಡೋಕೆ ಕೀವರ್ಡ್ಸ್ ನೋಡುತ್ತೆ. ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್.
ಆನ್ಲೈನ್ ಪ್ರೆಸೆನ್ಸ್ ಬಗ್ಗೆ ಏನು? ಲಿಂಕ್ಡ್ ಇನ್ ಇತ್ಯಾದಿ.
ಅದು ಕೂಡ ಅಷ್ಟೇ ಮುಖ್ಯ. ಲಿಂಕ್ಡ್ ಇನ್ ಪ್ರೊಫೈಲ್ ಚೆನ್ನಾಗಿರ್ಬೇಕು, ಆಕ್ಟಿವ್ ಆಗಿ ನೆಟ್ವರ್ಕಿಂಗ್ ಮಾಡಬೇಕು. ನಾವು ಟೆಕ್ನಿಕಲ್ ಅಥವಾ ಕ್ರಿಯೇಟಿವ್ ಫೀಲ್ಡ್ನಲ್ಲಿದ್ರೆ ಗಿಟ್ ಹಬ್, ಬಿಹ್ಯಾನ್ಸ್ ತರಹದ ಪೋರ್ಟ್ಫೋಲಿಯೋ ಸೈಟ್ಗಳು ನಮ್ಮ ಕೆಲಸವನ್ನ ತೋರ್ಸೋಕೆ ಹೆಲ್ಪ್ ಮಾಡುತ್ತೆ. ನಾಕ್ರಿ ಡಾಟ್ ಕಾಮ್, ಇಂಡೀಡ್ ತರಹದ ಜಾಬ್ ಪೋರ್ಟಲ್ಗಳಲ್ಲೂ ಸಕ್ರಿಯವಾಗಿರಬೇಕು.
ನೆಟ್ವರ್ಕಿಂಗ್ ಅಂದ್ರೆ ಬರೀ ಆನ್ಲೈನ್ ಅಷ್ಟೇ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ವೃತ್ತಿಪರ ಸಂಪರ್ಕಗಳು, ರೆಫರಲ್ಗಳು ತುಂಬಾ ಸಹಾಯ ಮಾಡುತ್ತವೆ. ಉದ್ಯೋಗ ಮೇಳಗಳು, ವೆಬಿನಾರ್ಗಳು ಇವುಗಳಲ್ಲಿ ಭಾಗವಹಿಸೋದ್ರಿಂದಲೂ ಕಾಂಟ್ಯಾಕ್ಟ್ಸ್ ಬೆಳೆಯುತ್ತೆ.
ಸರಿ, ಅಪ್ಲೈ ಮಾಡ್ಮೇಲೆ ಸುಮ್ಮನೆ ಕೂರ್ಬಾರ್ದಲ್ವಾ? ಫಾಲೋ ಅಪ್ ಬಗ್ಗೆ ಲೇಖನ ಏನ್ ಹೇಳುತ್ತೆ?
ಹೌದು, ನಿಯಮಿತವಾಗಿ ಅಪ್ಲೈ ಮಾಡ್ತಾ ಇರಬೇಕು. ಕಂಪನಿ ವೆಬ್ಸೈಟ್ಗಳನ್ನ ಚೆಕ್ ಮಾಡ್ತಾ ಇರಬೇಕು. ಅರ್ಜಿ ಹಾಕದ್ಮೇಲೆ ಒಂದು ಸ್ವಲ್ಪ ಟೈಮ್ ಬಿಟ್ಟು ಒಂದು ಸೌಜನ್ಯದ ಫಾಲೋ ಅಪ್ ಇಮೇಲ್ ಕಳಿಸೋದು ಒಳ್ಳೆಯದು ಅಂತ ಲೇಖನ ಹೇಳುತ್ತೆ.
ಇನ್ನು ಇಂಟರ್ವ್ಯೂ ತಯಾರಿ, ಅದು ಬಹಳ ಮುಖ್ಯವಾದ ಹಂತ.
ಹೌದು, ಅದಕ್ಕೆ ಕಂಪನಿ ಬಗ್ಗೆ ರಿಸರ್ಚ್ ಮಾಡಬೇಕು, ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರ ರೆಡಿ ಮಾಡ್ಕೋಬೇಕು. ಸಾಧ್ಯವಾದರೆ ಸ್ನೇಹಿತರ ಜೊತೆ ಒಂದು ಮಾಕ್ ಇಂಟರ್ವ್ಯೂ ಮಾಡ್ಕೊಂಡ್ರೆ ಕಾನ್ಫಿಡೆನ್ಸ್ ಬರುತ್ತೆ. ಮತ್ತೆ ಇಂಟರ್ವ್ಯೂ ಕೊನೆಯಲ್ಲಿ ನಮಗೇನಾದ್ರೂ ಪ್ರಶ್ನೆ ಇದ್ರೆ ಅವರನ್ನ ಕೇಳೋದು ನಮ್ಮ ಆಸಕ್ತಿಯನ್ನ ತೋರ್ಸುತ್ತೆ.
ಕೊನೆಯದಾಗಿ ಸ್ಕಿಲ್ಸ್ ಅಪ್ಡೇಟ್ ಮಾಡ್ಕೋತಾ ಇರೋದು.
ಅದು ನಿರಂತರವಾಗಿ ಮಾಡ್ಲೇಬೇಕು. ಯಾಕಂದ್ರೆ ಟೆಕ್ನಾಲಜಿ ಬೇಗ ಬದಲಾಗುತ್ತೆ. ಆನ್ಲೈನ್ ಕೋರ್ಸುಗಳು, ಸರ್ಟಿಫಿಕೇಶನ್ಸ್ಗಳು ಇವು ನಮ್ಮನ್ನ ಅಪ್ಡೇಟೆಡ್ ಆಗಿ ಇಡ್ತವೆ.
ಹ್ಮ್ ಕೋರ್ಸೆರಾ, ಯುಡೆಮಿ ತರಹದ ಪ್ಲಾಟ್ಫಾರ್ಮ್ಸ್ಗಳು ಇದಕ್ಕೆ ಸಹಾಯ ಮಾಡ್ತವೆ.
ಇದೆಲ್ಲದರ ಜೊತೆಗೆ ತಾಳ್ಮೆ ಮತ್ತು ಸತತ ಪ್ರಯತ್ನ ಬೇಕೇ ಬೇಕು ಅಂತ ಲೇಖನ ನೆನ್ಪಿಸುತ್ತೆ.
ಸೊ ಒಟ್ಟಾರೆಯಾಗಿ ಹೇಳೋದಾದ್ರೆ I T, ಆರೋಗ್ಯ, ಇವಿ, ಉತ್ಪಾದನೆ ಈ ಕ್ಷೇತ್ರಗಳಲ್ಲಿ ಬೆಳವಣಿಗೆ ಇದೆ. ಮತ್ತೆ ಕೆಲ್ಸ ಹುಡುಕೋಕೆ ಒಂದು ಸಿಸ್ಟಮ್ಯಾಟಿಕ್ ಅಪ್ರೋಚ್ ಬೇಕು. ಅಂದ್ರೆ ನಮ್ಮ ಸ್ಕಿಲ್ಸ್, ನೆಟ್ವರ್ಕಿಂಗ್, ಆನ್ಲೈನ್ ಪ್ರೆಸೆನ್ಸ್ ಮತ್ತು ಒಳ್ಳೆ ತಯಾರಿ ಇವೆಲ್ಲ ಸೇರಿರ್ಬೇಕು.
ಹೌದು, ಖಂಡಿತ. ಈ ಮಾಹಿತಿ ಕೇಳುಗರಿಗೆ ತಮ್ಮ ಕೆರಿಯರ್ ಪ್ಲಾನ್ ಮಾಡ್ಕೊಳ್ಳೋಕೆ ಒಂದು ದಿಕ್ಕು ತೋರಿಸುತ್ತೆ ಅಂತ ಭಾವಿಸೋಣ.
ಅಂತಿಮವಾಗಿ ಒಂದು ಪ್ರಶ್ನೆ ಮೂಡುತ್ತೆ. ಈ ನಿರ್ದಿಷ್ಟ ಕ್ಷೇತ್ರಗಳನ್ನ ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಈ ಉದ್ಯೋಗಗಳ ಸ್ವರೂಪ ಹೇಗಿರುತ್ತೆ? ಅದು ಹೇಗೆ ಬದಲಾಗಬಹುದು?
ಆಹಾ, ಅದು ಇಂಟ್ರೆಸ್ಟಿಂಗ್ ಪಾಯಿಂಟ್.
ಹೌದು, ಮತ್ತು ಯಾವ ಇಂಡಸ್ಟ್ರಿ ಆದ್ರೂ ಸರಿ, ಹೊಂದಿಕೊಳ್ಳುವಿಕೆ ಅಂದ್ರೆ ಅಡಾಪ್ಟಬಿಲಿಟಿ ಅಥವಾ ಬೇರೆ ಬೇರೆ ಟೀಮ್ ಜೊತೆ ಕೆಲ್ಸ ಮಾಡೋ ಸಾಮರ್ಥ್ಯ, ಈ ಥರದ ಮೆಟಾ ಸ್ಕಿಲ್ಸ್ ಇದೆಯಲ್ಲ, ಅವು ಎಷ್ಟು ಮುಖ್ಯವಾಗಬಹುದು? ಎಲ್ರಿಗೂ ಇದು ಅಗತ್ಯ ಬೀಳ್ಬಹುದಾ? ಇದರ ಬಗ್ಗೆ ಯೋಚನಿಸೋಕೆ ಇದೊಂದು ಅವಕಾಶ.